ಒಂದು ಹತ್ತು ವರ್ಷಗಳ ಕಾಲ ವಿಶೇಷವಾಗಿ ಮಾಡಬೇಕು ಎಂಬುದಾಗಿ ಸಂಕಲ್ಪ ಮಾಡಿರುವ ಕೋಟಿ ರುದ್ರ ಪುರಶ್ಚರಣೆಯ
ಇದರ ಫಲವಾಗಿ ಶಿವನು ಪ್ರತ್ಯಕ್ಷವಾದ ಸ್ಥಳವೇ ಈ ಜಲಕಂಠೇಶ್ವರ ದೇವಸ್ಥಾನ.
ಅಂಗವಾಗಿ ರುದ್ರ ಪಾರಾಯಣೆಯನ್ನು ನಮ್ಮ ಧರ್ಮದಲ್ಲಿ
ಶಿವನು ನಿಂತವನೇ ಇಲ್ಲಿ ಭಯಂಕರ ಮಳೆ ಬರಲು ಆರಂಭವಾಯಿತು. ಮೊದಲು ಮೊಣಕಾಲಿನವರೆಗೂ ನೀರು ತುಂಬಿತು, ನಂತರ ಕಂಠದವರೆಗೂ ನೀರು ತುಂಬಿಕೊಂಡಿತ್ತು.
ಅನಾದಿ ಕಾಲದಿಂದ ಪರಮಶಿವನ ರೂಪದಲ್ಲಿ ಆ ಪರಮಾತ್ಮನ ಆರಾಧನೆಯನ್ನು ಮಾಡುವುದು ಅನ್ನುವುದು ಪರಂಪರೆಯಾಗಿ ಬಂದಿದೆ.
ರಾಜ ಮತ್ತು ಪ್ರಜೆಗಳು ಧ್ಯಾನವನ್ನು ನಿಲ್ಲಿಸಿದ್ದರು. ಇಲ್ಲಿ ಜಲವು ಕಂಠದ ಭಾಗದವರೆಗೂ ಇದ್ದರಿಂದ ಇದಕ್ಕೆ ಜಲಕಂಠೇಶ್ವರ ಎಂಬ ಹೆಸರು
ಅದರಲ್ಲೂ ವಿಶೇಷವಾಗಿ ಈ ರುದ್ರ ಪಠನವನ್ನು ಮಾಡುವುದರ ಮೂಲಕ ಪರಮಶಿವನನ್ನು ಆರಾಧನೆ ಮಾಡುವಂತಹ ಪರಂಪರೆ ಬಂದಿದೆ.
ಬಂದಿದೆ ಎಂದು ಹೇಳಲಾಗುತ್ತದೆ.
ರುದ್ರ ಪಠನಕ್ಕೆ ಅಪಾರವಾದಂತಹ ಮಹಿಮೆ ಇದೆ ಎಂಬುದಾಗಿ ಶಾಸ್ತ್ರಗಳು ಅತ್ಯಂತ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ತಾ ಇವೆ.
ಈ ದೇವಸ್ಥಾನದ ಮತ್ತೊಂದು ವಿಶಿಷ್ಟ ಎಂದರೆ ಇಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರಲಿ, ಏನೇ ಕಷ್ಟ ಕಾರ್ಪಣ್ಯಗಳಿರಲಿ, ಇಲ್ಲಿಗೆ ಒಂದೊಂದಕ್ಕೂ ಒಂದೊಂದು ಪರಿಹಾರಗಳು, ಅಧಿದೇವತೆಗಳು ಇದ್ದೇ ಇವೆ.
ಹೇಗೆ ಶಾಸ್ತ್ರಗಳು ಈ ರುದ್ರ ಪಠನದ ರುದ್ರ ಮಂತ್ರಗಳ ಮಹತ್ವದ ಬಗ್ಗೆ ನಮಗೆ ತಿಳಿಸ್ತಾ ಇವೆಯೋ,
ಈ ದೇವಸ್ಥಾನವೇ ಒಂದು ಪವಾಡ ರೀತಿಯದ್ದಾಗಿದೆ.
ಇದರಿಂದ ನಮಗೂ ಈ ಲೋಕಕ್ಕೂ ಸಿಗುವಂತಹ ಶ್ರೇಯಸ್ಸಿನ ಬಗ್ಗೆ ಶಾಸ್ತ್ರಗಳು ನಮಗೆ ತಿಳಿಸ್ತಾ ಇವೆಯೋ, ಅದೇ ರೀತಿ ಇದನ್ನ
ದೇವಸ್ಥಾನದ ಒಳಾಂಗಣದಲ್ಲಿ ಅನೇಕ ದೇವತೆಗಳು ಮತ್ತು ದೇವರುಗಳು ಹಾಗೂ ತ್ರಿಮೂರ್ತಿಗಳು ಇವೆ. ಇಲ್ಲಿ ಜಲಕಂಠೇಶ್ವರನ ಗರ್ಭಗುಡಿಯ ಪಕ್ಕದಲ್ಲಿ ದ್ವಾರಪಾಲಕರಾದ ಜಯ ವಿಜಯರ ಮೂರ್ತಿಗಳಿವೆ. ಒಟ್ಟಾರೆ ಜಲಕಂಠೇಶ್ವರ ದೇವಸ್ಥಾನದಲ್ಲಿ ಹದಿನಾರು ದೇವರುಗಳು ನೆಲೆಸಿದ್ದಾರೆ.
ಯಾವ ರೀತಿಯಾಗಿ ಅಧ್ಯಯನ ಮಾಡಬೇಕು, ಯಾರು ಅಧ್ಯಯನ ಮಾಡಬೇಕು, ಹೇಗೆ ಅಧ್ಯಯನ ಮಾಡಬೇಕು ಅನ್ನುವಂತಹ ವಿಷಯಗಳನ್ನು ಶಾಸ್ತ್ರಗಳೇ ನಮಗೆ ತಿಳಿಸ್ತಾ ಇವೆ.
ಪ್ರತಿಯೊಂದು ವಿಗ್ರಹಕ್ಕೂ ವಿಶೇಷತೆ ಇದೆ. ಯಾವ ಸಮಸ್ಯೆಗೆ ಯಾವ ದೇವರನ್ನು ಪೂಜಿಸಬೇಕು ಎಂಬುದು ಕೂಡ ಇದೆ.
ಅದರಂತೆ ನಾವು ಇದನ್ನು ಪಠಣ ಮಾಡಿ, ಅಭ್ಯಾಸ ಮಾಡಿ, ಪಠಣ ಮಾಡಿದಾಗ ಮಾತ್ರವೇ ಇದರ ಒಂದು ಫಲ ಅನ್ನುವುದು ನಮಗೆ ಪ್ರಾಪ್ತವಾಗುತ್ತೆ.
ಇದಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ಅನೇಕ ಪವಾಡಗಳು, ವಿಸ್ಮಯಗಳು ನಡೆಯುತ್ತವೆ. ಅವುಗಳನ್ನು ಒಂದೊಂದಾಗಿ ತಿಳಿಯೋಣ ಬನ್ನಿ. ಇಲ್ಲಿಯೇ ನೆಲೆಸಿರುವ ನಾಟಿ ಗಣಪತಿಗೆ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ಯಾವುದೇ ಕಲೆಯನ್ನು ಆರಂಭಿಸಿದರೆ ಅದರ ಪರಿಪೂರ್ಣತೆ ಹೊಂದುತ್ತಾರೆ ಎಂಬ ನಂಬಿಕೆ.
ಶಾಸ್ತ್ರಗಳಲ್ಲಿ ಹೇಳಿದಂತಹ ನಿಯಮಗಳನ್ನು ಬಿಟ್ಟು ನಾವಿದನ್ನು ಪಠಣ ಮಾಡಲಿಕ್ಕೆ ಹೋದರೆ ಅದರಿಂದ
ಗಣೇಶ ಪಕ್ಕದಲ್ಲಿ ಕೈಲಾಸನಾಥೇಶ್ವರ ಸ್ವಾಮಿಗಳು ನೆಲೆಸಿದ್ದಾರೆ. ಈ ಲಿಂಗವನ್ನು ಕೈಲಾಸ ಪರ್ವತದಿಂದ ತಂದು ಪ್ರತಿಷ್ಠಾಪನೆ ಮಾಡಿದ ಕಾರಣ ಈ ಕ್ಷೇತ್ರ ಕೈಲಾಸ ಪಾಳ್ಯವಾಗಿ ಪ್ರಸಿದ್ಧವಾಯಿತು ಎಂದು ಕೂಡ ಹೇಳಲಾಗುತ್ತೆ.
ಇದರ ಫಲ ಸಿಗುವುದು ಬೇರೆ ವಿಷಯ, ಅದರಿಂದ ವಿರುದ್ಧವಾದಂತಹ ಫಲಗಳನ್ನು ನಾವು ಮತ್ತು ಈ ಲೋಕ ಎರಡೂ ಸಹ ಪಡೀಬೇಕಾಗಿ ಬರುತ್ತೆ.
ಇದೇ ಈಗ ಕಲಾಸಿಪಾಳ್ಯ ಆಗಿದೆಯಂತೆ.
ಆದ್ದರಿಂದ ಇಷ್ಟು ಶ್ರೇಷ್ಠವಾದಂತಹ ಈ ರುದ್ರಾಧ್ಯಾಯವನ್ನು, ಅಂದರೆ ರುದ್ರವನ್ನು
ಈ ದೇವಸ್ಥಾನದ ಪವಾಡಗಳು ಒಂದೆರಡಲ್ಲ.
ಎಲ್ಲರೂ ಸಹ ಹೇಗೆ ಶಾಸ್ತ್ರಗಳ ನಿಯಮದಂತೆ ನಿಯಮಗಳು ಇವೆಯೋ ಅದರಂತೆ ಶ್ರದ್ಧೆಯಾಗಿ ಇದನ್ನು ಅಧ್ಯಯನ ಮಾಡಿ
ಜಲಕಂಠೇಶ್ವರನನ್ನು ನೋಡಲು ದೇವಸ್ಥಾನದ ಒಳಗೆ ಹೋಗಿ ಬಾಗಿಲಿನ ಹೊಸ್ತಿಲನ್ನು ಸ್ಪರ್ಶ ಮಾಡಿದರೆ ಸಾಕು, ದೇಹ ರೋಮಾಂಚನವಾಗುವ ಅನುಭವ ಆಗುತ್ತದೆ. ಹಾಗೆಯೇ ಹೊಸ್ತಿಲಿನ ಮೇಲೆ ಬಲಕಿವಿಯನ್ನು ಇಟ್ಟು ಕೇಳಿದರೆ ನೀರು ಹರಿಯುವ, ಜನ ಮಾತನಾಡುವ, ಉಸಿರಾಡುವ ಮತ್ತು ಓಂಕಾರದ ಶಬ್ದ, ಡಮರುಗದ ಶಬ್ದ ಕೇಳಿಸುತ್ತದೆಯಂತೆ.
ಇದರಿಂದ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವುದು ಇಲ್ಲಿ ಎಲ್ಲರೂ ಸಹ ತಿಳಿಯಬೇಕಾದಂತಹ ಅತ್ಯಂತ ಅವಶ್ಯಕವಾದಂತಹ ವಿಚಾರ.
ನಾವು ಬರೀ ಇದು ಈ ರುದ್ರ ಅನ್ನೋದು ಅತ್ಯಂತ ಶ್ರೇಷ್ಠವಾದದ್ದು, ಇದು ಇದರ ಫಲ ಅತ್ಯಂತ ಉತ್ಕೃಷ್ಟವಾದದ್ದು ಅನ್ನುವಂತಹ ವಿಚಾರವನ್ನು ಮಾತ್ರ ಶಾಸ್ತ್ರಗಳಿಂದ ತಗೊಳ್ತೀವಿ.
ದ್ವಾರದ ಪಕ್ಕದಲ್ಲಿ ಕಾಲಭೈರವ ಮೂರ್ತಿಯ ವಿಗ್ರಹವಿದೆ. ಅಷ್ಟಮಿಯಂದು ಇಲ್ಲಿ ದೀಪ ಬೆಳಗಿದರೆ ಅನೇಕ ತೊಂದರೆಗಳು ಪರಿಹಾರವಾಗುತ್ತವೆ. ದೇವಾಲಯದ ದಕ್ಷಿಣ ದಿಕ್ಕಿನಲ್ಲಿ ದಕ್ಷಿಣಾಮೂರ್ತಿಯ ವಿಗ್ರಹವಿದೆ. ಇವರಿಗೆ ಗುರುವಾರದ ಸಂಜೆ ಅಭಿಷೇಕ ಮಾಡಿಸಿ ನೂರ ಎಂಟು ಕಡಲೆಕಾಳಿನ ಹಾರ, ಹಳದಿ ಬಣ್ಣದ ವಸ್ತ್ರ ಮತ್ತು ಹಳದಿ ಬಣ್ಣದ ಪುಷ್ಪವನ್ನು ಅರ್ಪಿಸುವುದರಿಂದ ಗುರುವಿನ ಅನುಗ್ರಹವಾಗುತ್ತದೆ.
ಆದರೆ ಇದಕ್ಕೆ ಏನೇನು ನಿಯಮಗಳು ಹೇಳಿದ್ದಾರೋ, ಏನು ಕ್ರಮವನ್ನು ಹೇಳಿದ್ದಾರೋ, ಏನು ಸಂಪ್ರದಾಯವನ್ನು ಹೇಳಿದ್ದಾರೋ ಅದನ್ನು ಮಾತ್ರ ತಗೊಳ್ಳೋದಿಲ್ಲ ಅಂತಂದರೆ ಮಾತ್ರ ಅದು ಬಹಳ ದೊಡ್ಡ ತಪ್ಪಾಗುತ್ತೆ. ಆದ್ದರಿಂದ ಇದನ್ನು ಅತ್ಯಂತ ಶ್ರದ್ಧೆಯಿಂದ ನಿಯಮಸಹಿತವಾಗಿ ಅಧ್ಯಯನ ಮಾಡಿ ಆ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ನಾವು ಇಲ್ಲಿ ಹೇಳ ಬಯಸ್ತಾ ಇದ್ದೇವೆ.
ಇದೇ ದೇವಸ್ಥಾನದಲ್ಲಿ ಮಹಾವಿಷ್ಣು ಮತ್ತು ಮೇಲ್ಭಾಗದಲ್ಲಿ ಸರ್ಪವು
ಮೊದಲನೇದಾಗಿ ಯಾಕೆ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಇದರ ಒಂದು ಪರಿಜ್ಞಾನ ಸರಿಯಾಗಿ ಇಲ್ಲದೆ ಇರುವಂಥವರು ಮೊದಲು ಸರಿಯಾಗಿ ಗೊತ್ತಿಲ್ಲದೆ ಇದನ್ನು ತಪ್ಪು ತಪ್ಪಾಗಿ ಅಧ್ಯಯನ ಮಾಡಿ ತದನಂತರ ಅವರಿಗೆ ಜ್ಞಾನೋದಯ ಆಗಿ ನಮ್ಮ ಹತ್ರನೇ ಬಂದು ತುಂಬ ಜನ ಕೇಳ್ತಾ ಇರ್ತಾರೆ, ಈ ಥರ ಆಗಿದೆ, ನಮ್ಗೆ ಯಾರೋ ಹೇಳ್ಕೊಟ್ಬಿಟ್ಟಿದ್ದಾರೆ, ಆಗ ನಾವು ಕಲ್ತಾಗಿದೆ, ಈಗ ಏನು ಮಾಡುವುದು, ಇದನ್ನು ಹೇಳ್ಬಹುದಾ ಇಲ್ವಾ ಹೇಗೆ ಅಂತೆಲ್ಲ ಕೇಳ್ತಾ ಇರ್ತಾರೆ.
ಇರುವುದು. ಇದರ ಕೆಳಗೆ ಕುಳಿತು ಜಪ ಮಾಡುವುದರಿಂದ ಚರ್ಮ ರೋಗಗಳು, ಸರ್ಪದೋಷ, ಮದುವೆ ಸಮಸ್ಯೆಗಳು ಪರಿಹಾರವಾಗುವುವು ಹಾಗೂ ಸಂತಾನ ಭಾಗ್ಯ, ಮನಃಶಾಂತಿ ಮತ್ತು ನೆಮ್ಮದಿ ದೊರೆಯುವುದು. ಆದರೆ ಇಲ್ಲಿ ಕಾರ್ಯಸಿದ್ಧಿ ಆಗಬೇಕಾದರೆ ಇಲ್ಲಿನ ನಿಯಮದ ಪ್ರಕಾರ ಪೂರ್ವಾಭಿಮುಖವಾಗಿ ಕುಳಿತು ಜಪ ಮಾಡಬೇಕು. ಇಲ್ಲಿಯೇ ಬ್ರಹ್ಮದೇವ, ಚಂಡಿಕೇಶ್ವರ, ಸರಸ್ವತಿ, ಲಕ್ಷ್ಮಿ ಮತ್ತು ಮೇಲ್ಭಾಗದಲ್ಲಿ ಮತ್ಸ್ಯ ದೇವತೆಗಳು ನೆಲೆಸಿದ್ದಾರೆ.
ನಾವು ನೋಡ್ತೀವಿ ಹೇಗೆ ಸಂಪ್ರದಾಯಬದ್ಧವಾಗಿದೆಯಾ ಇಲ್ವಾ ಅಂತ ನೋಡ್ತೀವಿ.
ನಮಗೆ ಗಂಡಾಂತರ ಬರುತ್ತದೆ ಎಂದು ಅನಿಸಿದರೆ ಅಥವಾ ಅಭದ್ರತೆ ಕಾಡುತ್ತಿದ್ದರೆ ಬ್ರಹ್ಮದೇವನಲ್ಲಿ ಪ್ರಾರ್ಥಿಸಬಹುದು.
ಆಗಿದೆ ಅಂದರೆ ಆಗ್ಬೋದು ಅಂತ ಹೇಳ್ತೀವಿ, ಇಲ್ಲ ಅಂತಂದರೆ ಇಲ್ಲಪ್ಪ, ಹೇಗೆ ಈಗ ಹೇಳಿದಂತೆ ಯಾವ ಶಾಸ್ತ್ರವು ಇದರ ಮಹಮ ಮಹಿಮೆಯನ್ನು ಹೇಳ್ತಿದೆಯೋ ಅದೇ ಶಾಸ್ತ್ರವು ಇದನ್ನು ಹೇಗೆ ಅಧ್ಯಯನ ಮಾಡಬೇಕು ಇತ್ಯಾದಿ ನಿಯಮಗಳನ್ನು ಹೇಳ್ತಾ ಇದೆ.
ಮಕ್ಕಳು ತುಂಬ ಹಠ ಮಾಡುವುದು, ಅಳುವುದು, ಆಹಾರ ಸೇವನೆ ಮಾಡದಿರುವುದು ಮತ್ತು ಸರಿಯಾಗಿ ನಿದ್ದೆ ಮಾಡದೇ ಇದ್ದಲ್ಲಿ ಅಂತಹ ಸಮಸ್ಯೆಗಳಿಗೆ ಚಂಡಿಕೇಶ್ವರಿ ಸ್ವಾಮಿಗಳ ಬಳಿ ಬಂದು ಕಡಲೆಪುರಿ ಅಭಿಷೇಕ ಮಾಡಿ ಅದನ್ನು ಮಕ್ಕಳಿಗೆ ನೀಡುವುದರಿಂದ ಅದು ಕೂಡ ಪರಿಹಾರವಾಗುತ್ತದೆ.
ಆದ್ದರಿಂದ ಅದರ ಸ ಅದರಂತೆ ಆಗುವುದಿಲ್ಲ ಅಂತಂದರೆ ಅದನ್ನು ಅಧ್ಯಯನ ಮಾಡೋದು ಸರಿಯಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ನಮ್ಮ ಶಾಸ್ತ್ರಗಳು ಸಂಪ್ರದಾಯಗಳು ಹೇಗೆ ಹೇಳ್ತೀವಿಯೋ ಹಾಗೆ ಅಧ್ಯಯನ ಮಾಡಿದಾಗ ಮಾತ್ರವೇ ಇದಕ್ಕೊಂದು ಬಲ ಅನ್ನೋದು ಬರುತ್ತೆ.
ಮಕ್ಕಳು ಅಥವಾ ದೊಡ್ಡವರ ಅಕ್ಷರಾಭ್ಯಾಸ, ಶಾಲೆಗೆ ಪ್ರವೇಶ, ಪರೀಕ್ಷೆ, ಸಂದರ್ಶನ ಮತ್ತು ಹಣಕಾಸಿನ ತೊಂದರೆ ಇರುವವರು ಸರಸ್ವತಿ ದೇವಿಗೆ ಮಂಗಳವಾರ ಅಥವಾ ಶುಕ್ರವಾರ ಅಭಿಷೇಕ ಮಾಡಿಸಿ ಬಿಳಿ ಸೀರೆಯನ್ನು ಉಡುಗೊರೆ ನೀಡುವುದರಿಂದ ಶ್ರೇಯಸ್ಸು ಕಾಣುತ್ತಾರಂತೆ.
ಸುಮ್ಮನೆ ಒಂದು ಹತ್ತು ಸಲ ಕೂತ್ಕೊಂಡು ಹೇಳ್ತಾ ಇದ್ರೆ, ಮತ್ತೆ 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 ಕೇಳ್ತಾ ಇದ್ರೆ ಹೇಳ್ತಾ ಇದ್ರೆ ಕಂಠಸ್ಥ ಆಗ್ಬಿಡುತ್ತೆ, ಬಾಯಿಗೆ ಬಂದ್ ಬಂದ್ಬಿಡುತ್ತೆ. ಆದರೆ ಅದಕ್ಕೆ ಬಲ ಬರಬೇಕು.
ಮೇಲ್ಭಾಗದಲ್ಲಿರುವ ಮತ್ಸ್ಯ ದೇವತೆಗಳಿಗೆ ಈಶಾನ್ಯ ಮುಖವಾಗಿ ಕುಳಿತು ಜಪ ಮಾಡುವುದರಿಂದ ಕುಟುಂಬದಲ್ಲಿ ನೆಮ್ಮದಿ, ಉದ್ಯೋಗ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣುತ್ತಾರೆ.
ಮತ್ತೆ ಮತ್ತೆ ಒಂದು ಹತ್ತು ಸಲ ಕೇಳಿದೀವಿ, ನೂರು ಸಲ ಹೇಳಿದೀವಿ ಅಂತಂದ್ರೆ ಅದು ಎಂಥವರಿಗಾದರೂ ಎಷ್ಟು ಮಂದಬುದ್ಧಿ ಮಂದಬುದ್ಧಿಯಾಗಿರುವವರಿಗೂ ಸಹ ಅದು ಬಾಯಿಗೆ ಬಂದ್ಬಿಡುತ್ತೆ, ಕಂಠಸ್ಥ ಆಗ್ಬಿಡುತ್ತೆ, ಅದರೊಳಗೆ ಸಂದೇಹ ಇಲ್ಲ.
ಹಾಗೆಯೇ ದೇಹದಲ್ಲಿ ಸಕಾರಾತ್ಮಕ ಚಿಂತನೆಗಳು ಕಾಣಬಹುದಂತೆ.
ಆದರೆ ಅದಕ್ಕೊಂದು ಬಲ ಬರಬೇಕು ಅಂತಂದ್ರೆ ಅದರ ಹಿಂದೆ ನಿಯಮಗಳು ಅನ್ನೋದಿರಬೇಕು. ಆದ್ದರಿಂದ ಇದನ್ನ ಮೊದಲನೇದಾಗಿ ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಬೇಕು.
ದುರ್ಗಾದೇವಿಯವರಿಗೆ ಮಂಗಳವಾರ ಮತ್ತು ಶುಕ್ರವಾರದಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನಲ್ಲಿ ತುಪ್ಪದ ದೀಪ ಎಂಟು ವಾರ ಹಚ್ಚುವುದರಿಂದ ಮನೆಯ ಕೌಟುಂಬಿಕ ತೊಂದರೆಗಳು ಮತ್ತು ವೈವಾಹಿಕ ಸಮಸ್ಯೆಗಳು ಪರಿಹಾರವಾಗಿ ಉತ್ತಮ ಫಲ ನೀಡುತ್ತದೆಯಂತೆ.
ಆ ಸಂಪ್ರದಾಯಬದ್ಧವಾಗಿ ಗುರುಮುಖತಃ ಇದನ್ನು ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು. ಸಸ್ವರವಾಗಿ ಇದನ್ನು ವಿಶೇಷವಾಗಿ ಅಭ್ಯಾಸ ಮಾಡಬೇಕು.
ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ನೀವು ದೇವಾಲಯದ ಆವರಣ ಪ್ರವೇಶಿಸಿ ಮುಖ್ಯ ಬಾಗಿಲಿನ ಬಳಿ ನಿಂತರೆ ಅಲ್ಲಿ ನಿಮಗೆ ಜಲಕಂಠೇಶ್ವರ, ಪಾರ್ವತಿ ದೇವಿ, ಕೈಲಾಸನಾಥೇಶ್ವರ, ನಂದೀಶ್ವರ ಮತ್ತು ವಿನಾಯಕನ ಪ್ರದರ್ಶನವಾಗುತ್ತದೆ.
ವಿಶೇಷವಾದಂತಹ ಶ್ರದ್ಧೆಯಿಂದ ಇದನ್ನು ಪಠನ ಮಾಡಬೇಕು. ತದ್ವಾರ ಭಗವಂತನ ಅನುಗ್ರಹಕ್ಕೆ ಎಲ್ಲರೂ ಸಹ ಪಾತ್ರರಾಗಬೇಕು ಅನ್ನುವಂಥ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.
ಈ ದೇವಾಲಯವನ್ನು ಪ್ರವೇಶಿಸುವವರು ಪೂರ್ವ ದ್ವಾರದ ಮುಖಾಂತರ ಪ್ರವೇಶಿಸಿ ಉತ್ತರ ದ್ವಾರದ ಮುಖಾಂತರ ನಿರ್ಗಮಿಸಬೇಕು.
ಆ ಪರಮೇಶ್ವರನ ಆರಾಧನೆಯಲ್ಲಿ ಅತ್ಯಂತ ಉತ್ಕೃಷ್ಟವಾದಂತಹ ಸ್ಥಾನವಿರತಕ್ಕಂತಹದ್ದು ಈ ರುದ್ರ ಅನ್ನುವಂತಹದ್ದು.
ಏಕೆಂದರೆ ದೇವರಿಗೆ ಬೆನ್ನು ಮಾಡಿ ಹೋಗುವುದು ನಿಮಗೆ ಉತ್ತಮ ಫಲಿತಾಂಶ ನೀಡುವುದಿಲ್ಲ.
ಇದನ್ನ ಒಂದು ಕೋಟಿ ಸಂಖ್ಯೆಯಲ್ಲಿ ಪಠಣ ಮಾಡಬೇಕು ಅನ್ನುವಂತಹ ಸಂಕಲ್ಪದಿಂದ ಅನೇಕ ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ತಾ ಈಗಾಗಲೇ ಸುಮಾರು ಅರವತ್ತು ಲಕ್ಷ ಮೇಲೆ, ಅರವತ್ತೆಂಟು ಮೇಲೆ, ಅರವತ್ತು ಹತ್ರ ಹತ್ರ ಒಂದು ಎಪ್ಪತ್ತು ಲಕ್ಷಗಳವರೆಗೆ ಬಂದಿದೆ.
ಇಷ್ಟೆಲ್ಲ ವಿಶೇಷತೆಗಳು ಹದಿನಾರು ದೇವರುಗಳು ನೆಲೆಸಿರುವ ಈ ಪುಣ್ಯ ಸ್ಥಳವನ್ನು ನೀವೆಲ್ಲೂ ನೋಡಲು ಸಾಧ್ಯವಿಲ್ಲ. ಇಲ್ಲಿಗೆ ಬಂದರೆ ಚರ್ಮ ರೋಗಗಳು, ಸರ್ಪದೋಷ, ಮದುವೆ ಬೇಗ ಆಗುವುದು, ಸಂತಾನ ಭಾಗ್ಯ, ಗಂಡಾಂತರ ಬರುತ್ತದೆ ಎಂದು ಅನಿಸಿದರೆ ಅಥವಾ ಅಭದ್ರತೆ ಕಾಡುತ್ತಿದ್ದರೆ, ಮಕ್ಕಳು ಹಠ ಮಾಡುತ್ತಿದ್ದರೆ, ಪರೀಕ್ಷೆ, ಸಂದರ್ಶನ ಮತ್ತು ಹಣಕಾಸಿನ ತೊಂದರೆ, ಕೌಟುಂಬಿಕ ತೊಂದರೆಗಳು ಮತ್ತು ವೈವಾಹಿಕ ಸಮಸ್ಯೆಗಳು, ಯಾವುದೇ ಸಮಸ್ಯೆ ಇರಲಿ, ಇಲ್ಲಿ ಉತ್ತಮ ಫಲವನ್ನು ನೀಡುತ್ತಾರಂತೆ ಜಲಕಂಠೇಶ್ವರ.
ಅಷ್ಟು ಸಂಖ್ಯೆಯಲ್ಲಿ ಆಗಿದೆ. ಇನ್ನು ಮುಂದೆ ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ಅದನ್ನು ಸಮಾಪ್ತಿ ಮಾಡುವಂತಹ ಒಂದು ಪ್ರಯತ್ನವೂ ಸಹ, ಮತ್ತೆ ಸಮಾಪ್ತಿ ಅಂದರೆ ಇನ್ನೂ ಹೆಚ್ಚಿನ, ಅದಕ್ಕಿಂತ ಹೆಚ್ಚೇ ಆಗಲಿ. ಎಷ್ಟು ಸಂಕಲ್ಪ ಮಾಡಿದ್ದೀರೋ, ಒಂದು ಕೋಟಿ ಅಂತ ಸಂಕಲ್ಪ ಮಾಡಿದ್ದೀರಿ, ಒಂದು ಕೋಟಿಗಿಂತ ಜಾಸ್ತಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ನೀವು ಒಮ್ಮೆ ಈ ಜಲಕಂಠೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಒಂದು ಕೋಟಿ ಅಂತ ಇಟ್ಟಿದ್ದೀರಿ, ಆದರೆ ಒಂದು ಕೋಟಿಗಿಂತ ಜಾಸ್ತಿನೇ ಆಗಲಿ, ಅದರಿಂದ ಇನ್ನಷ್ಟು ಒಳ್ಳೆಯದಾಗಲಿ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ.
ಇದೇ ರೀತಿ ನಿಮ್ಮ ಊರು ಗ್ರಾಮದಲ್ಲಿ ವಿಶೇಷ ಮಹಿಮಾನ್ವಿತ ದೇವಸ್ಥಾನಗಳು ಇದ್ದರೆ ನಮ್ಮನ್ನು ಸಂಪರ್ಕಿಸಿ.
ಇಂತಹ ಒಂದು ಪರಂಪರೆಯನ್ನ ಪ್ರತಿಯೊಬ್ಬರೂ ಸಹ ಅನುಸರಣೆ ಮಾಡಬೇಕು.
ನಾವು.
ಸಂಪ್ರದಾಯ ಶ್ರದ್ಧೆಯನ್ನ ವಿಶೇಷವಾಗಿ ಬೆಳೆಸ್ಕೊಳ್ಳಬೇಕು.
छब्बीस साल पहले भारत का पहला म्यूजिकल कंपटीशन शो होस्ट करने वाला मैं कुछ और, रियाज करने वाला मैं कुछ और, कॉन्सर्ट्स में LIVE गाने वाला मैं कुछ और, म्यूजिक वीडियोस में फीचर होकर डांस करने वाला।
ಇದು ಅತ್ಯಂತ ಅವಶ್ಯಕವಾದದ್ದು. ಇವತ್ತಿನ ದಿವಸ ಇಲ್ಲಿಗೆ ಬಂದಿರತಕ್ಕಂಥವರಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ಬೇರೆ ಬೇರೆ ಜವಾಬ್ದಾರಿ ಮಾಡುವವರು, ಕೆಲಸಗಳನ್ನು ಮಾಡುವವರು, ಎಲ್ಲ ಥರದ ಜನರು ಇದ್ದೀರಿ ಇಲ್ಲಿ.
ರಾವಣನ ಲಂಕೆಯನ್ನೇ ಸುಟ್ಟವನು, ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದು ಯುಗಾಧಿಪತಿಗಳ ಜೀವವನ್ನು ಉಳಿಸಿದವನು.
ಬೇರೆ ಬೇರೆ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಕೆಲಸಗಳನ್ನು ಮಾಡತಕ್ಕಂಥವ್ರು ಅವರು, ಆ ಥರದವರೆಲ್ಲರೂ ಸಹ ಇದ್ದೀರಿ.
ದೇವತೆಗಳ ಆಶೀರ್ವಾದದಿಂದ ರೂಪುಗೊಂಡ ಈತ ವರಗಳ ಸರಮಾಲೆಯನ್ನೇ ಧರಿಸಿದನು.
ಆದರೆ ಅದೆಲ್ಲವೂ ಇದ್ರೂ ಸಹ ಇದು ನಮಗೆ ಅತ್ಯಂತ ಅವಶ್ಯಕವಾದ.
ಪಕ್ಷಿಯಂತೆ ಹಾರುವನು, ಮಾರುತದಷ್ಟೇ ವೇಗವಾಗಿ ಚಲಿಸುವನು, ಬೆಟ್ಟ ಗುಡ್ಡಗಳನ್ನು ಒಡೆದು ಚೆಂಡಾಟವಾಡುವವನು, ಅಗ್ನಿಯೊಡನೆ ಚೆಲ್ಲಾಟವಾಡುತ್ತಾ ಬೆಳೆದನಿವನು.
ಏನೇನು ನಾವು ಲೌಕಿಕವಾಗಿ ಏನೇನು ಕೆಲಸಗಳು ಮಾಡ್ತೀವೋ ಅದೆಲ್ಲ, ಲೌಕಿಕವಾಗಿ ಏನೇನು ಮಾಡ್ತೀವೋ ಅದೆಲ್ಲವುದರಿಂದ ಕೇವಲ ನಮ್ಮ ಜೀವನ ಚೆನ್ನಾಗಿ ನಡೆಯುತ್ತೆ ಅಷ್ಟೇ.
ಅವನೇ ನಮ್ಮ ನಿಮ್ಮೆಲ್ಲರ ಧೈರ್ಯದ ಸಂಕೇತ ಈ ಚಿರಂಜೀವಿ ಅಂಜನಾಸುತ.
ಜೀವನದಲ್ಲಿ ಏನು ಕಡಿಮೆ ಆಗುವುದಿಲ್ಲ. ಲೌಕಿಕವಾಗಿ ನಾವು ಮಾಡುವಂತಹ ಎಲ್ಲ ಪ್ರಯತ್ನಗಳು ಜೀವನದಲ್ಲಿ ಏನು ಕಡಿಮೆ ಆಗಬಾರದು ಅನ್ನೋದಕ್ಕೋಸ್ಕರ.
ಸ್ನೇಹಿತರೆ, ಭಾರತದಲ್ಲಿ ಹನುಮನ ವಿಗ್ರಹ ಅಥವಾ ದೇವಾಲಯವಿರದ ಊರೇ ಇಲ್ಲ ಎನ್ನಬಹುದು.
ತುಂಬಾ ಹೆಚ್ಚೇನೋ ಸಿಗುತ್ತೆ ಅಂತಲ್ಲ, ಕಡಿಮೆ ಆಗದೆ ಇರುವಂತಹ ಜೀವನವನ್ನು ಸುಖವಾಗಿರ್ಲಿಕ್ಕೆ ಬೇಕಾಗಿರುವಂತಹ ಪ್ರಯತ್ನಗಳನ್ನ ಲೌಕಿಕವಾಗಿ ನಾವು ಮಾಡ್ತೀವಿ.
ಹನುಮ ಎಂದರೆ ಏನೋ ಒಂದು ಧೈರ್ಯ. ರಾಮಾಯಣದ ಸುಂದರಕಾಂಡದ ಭಾಗವು ಪೂರ್ತಿ ಹನುಮನ ಕುರಿತಾಗಿಯೇ ಇದೆ.
ಆದರೆ ಅದೆಲ್ಲ ಕೇವಲ ಈ ಜೀವನ ನಡೆಸಲಿಕ್ಕೋಸ್ಕರ.
ಹನುಮನನ್ನು ಅವನ ತಾಯಿ ಪ್ರೀತಿಯಿಂದ ಸುಂದರ ಎಂದು ಕರೆಯುತ್ತಿದ್ದರಿಂದ ಇದಕ್ಕೆ ಸುಂದರಕಾಂಡ ಎಂದು ಹೆಸರಿಟ್ಟಿರಬಹುದು ಎಂಬ ನಂಬಿಕೆ ಇದೆ.
ಅದರಲ್ಲಿ ನಾವು ಏನೇನು ಪಡೀತೀವೋ, ಏನೇನು ಮಾಡ್ತೀವೋ ಅದೆಲ್ಲವೂ ನಾವು ಈ ಶರೀರದಲ್ಲಿ ಇರುವ ತನಕ ಮಾತ್ರವೇ ನಮ್ಮ ಉಪಯೋಗಕ್ಕೆ ಬರುತ್ತೆ.
ಆದರೆ ನಮಗೆ ನಿಮಗೆಲ್ಲ ಆಂಜನೇಯನ ಕೆಲವು ವಿಷಯಗಳಷ್ಟೇ ತಿಳಿದಿದೆ.
ಆದರೆ ಇದನ್ನ ಪಠಣ ಮಾಡೋದ್ರ ಮೂಲಕ, ಇಂತಹ ಧಾರ್ಮಿಕವಾದ ಆಚರಣೆಗಳನ್ನು ಮಾಡುವುದರ ಮೂಲಕ ನಾವು ಯಾವ ಪುಣ್ಯವನ್ನು ಪಡೆಯುತ್ತೇವೋ ಆ ಒಂದು ಪುಣ್ಯ ಅನ್ನೋದು ಸದಾ ಕಾಲ ನಮ್ಮ ಜೊತೆಗಿರುತ್ತೆ.
ಹಲವು ವಿಷಯಗಳ ಬಗ್ಗೆ ತಿಳಿಯಬೇಕಿದೆ. ಆತನ ಜನನ ಹೇಗಾಯಿತು, ಆತ ಅಷ್ಟೊಂದು
ಅದರಿಂದ ನಮಗೆ ಈ ಜನ್ಮದಲ್ಲದೆ ಮುಂದಿನ ಜನ್ಮಗಳಲ್ಲೂ ಸಹ, ಇನ್ನು ಸರಿಯಾಗಿ ಹೇಳಬೇಕು ಅಂತಂದ್ರೆ ಇನ್ನು ಮತ್ತೆ ಜನ್ಮ ಪಡೆಯುವ ಅವಶ್ಯಕತೆಯೇ ಬರುವುದಿಲ್ಲ. ಅಂತಹ ಒಂದು ಫಲವನ್ನೇ ಇದು ನಮಗೆ ನೀಡುತ್ತೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ಆಚರಣೆ ಪ್ರತಿಯೊಬ್ಬರಿಗೂ ಸಹ ಅತ್ಯಂತ ಅವಶ್ಯಕ. ಶಾಸ್ತ್ರಗಳು ಯಾರನ್ನೂ ಸಹ ಬಿಟ್ಟಿಲ್ಲ, ಎಲ್ಲರಿಗೂ ಸಹ ಶ್ರೇಯೋ ಮಾರ್ಗವನ್ನು ಶಾಸ್ತ್ರಗಳು ತೋರಿಸ್ತಾ ಇವೆ. ಯಾರ್ಯಾರು ಏನೇನು ಅಧ್ಯಯನ ಮಾಡಬೇಕು ಅನ್ನೋದ್ರಲ್ಲಿ ವ್ಯತ್ಯಾಸ ಇರ್ಬೋದು. ಇವರು ಇದನ್ನು ನೋಡ್ಬೇಕು, ಇವರು ಇದನ್ನು ಓದಬೇಕು, ಇವರು ಇದನ್ನು ಓದಬೇಕು ಅಂತ ಹೇಳಿದ್ರಲ್ಲಿ ವ್ಯತ್ಯಾಸ ಇರ್ಬೋದೇ ಹೊರತು ಅದನ್ನು ಅವರವರಿಗೆ ಹೇಳಿದ್ದನ್ನ ಅವರವರ ಅಧ್ಯಯನ ಮಾಡಿದಾಗ ಖಂಡಿತವಾಗಿಯೂ ಎಲ್ಲರಿಗೂ ಸಹ ಕೊನೆಗೆ ಬಂದು ಸೇರುವುದು, ಎಲ್ಲರೂ ಸಹ ಕೊನೆಗೆ ಬಂದು ಸೇರುವುದು ಒಂದೇ ಕಡೆಗೆ. ಅದರಲ್ಲಿ ಮಾತ್ರ ಯಾವುದೇ ವಿಧವಾದಂತಹ ಸಂದೇಹ ಇಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಮಾರ್ಗವನ್ನು ಹೇಳಿದ್ದಾರೆ. ಆದರೆ ಅವರವರಿಗೆ ಹೇಳಿದಂತಹ ಆಯಾ ಮಾರ್ಗವನ್ನು ಅನುಸರಣೆ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ಸಿಗುವಂತಹ ಒಂದು ಶ್ರೇಯಸ್ಸಿನಲ್ಲಿ ಮಾತ್ರ ಯಾವುದೇ ವಿಧವಾದಂತಹ ಸಂದೇಹ ಇಲ್ಲ. ಹಾಗಿದ್ರೆ ಯಾಕೆ ಈ ತರ ಹೇಳಿದ್ದಾರೆ ಅಂತಂದ್ರೆ ಅದನ್ನು ಈಶ್ವರನನ್ನೇ ಹೋಗಿ ಕೇಳ್ಬೇಕು ಆ ಪ್ರಶ್ನೆ. ಯಾಕ್ರಿ ಹಾಗಾದ್ರೆ ಕೊನೆಗೆ ಬಂದು ಸೇರುವುದು ಎಲ್ಲರೂ ಒಂದೇ ಕಡೆಗೆ ಅಂತಂದ ಮೇಲೆ ಹಾಗಿದ್ರೆ ಇಷ್ಟೆಲ್ಲ ಮಾರ್ಗಗಳು ಯಾಕೆ ಹೇಳಿದ್ದಾರೆ ಅಂದ್ರೆ ಆ ಪ್ರಶ್ನೆ ನಮ್ಮನ್ನು ಕೇಳಿದ್ರೆ ಆಗುದಿಲ್ಲ, ಅದು ಈಶ್ವರನನ್ನು ಕೇಳಬೇಕು. ಯಾಕಂದ್ರೆ ಈಶ್ವರನೇ ಹೇಳಿದ್ದಾನೆ, ನೋಡಪ್ಪ ಈ ವೇದಶಾಸ್ತ್ರಗಳ ಮೂಲಕವಾಗಿ ಜನರಿಗೆ ಏನೇನ್ ಹೇಳಬೇಕೋ ಅದನ್ನೆಲ್ಲವುದನ್ನು ನಾನು ಹೇಳಿದ್ದೀನಿ. ಹಾಗಾಗಿ ವೇದಗಳು ಶಾಸ್ತ್ರಗಳು ಅಂತಂದ್ರೆ ಇದೆಲ್ಲ ನನ್ನ ಅಪ್ಪಣೆ. ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಏನ್ ಹೇಳ್ತಾರೋ ಅದು ಈಶ್ವರನ ಅಪ್ಪಣೆ. ಇದನ್ನು ಸ್ವತಃ ಭಗವಂತನೇ ಹೇಳಿದ್ದಾನೆ. ಶ್ರುತಿ ಸ್ಮೃತಿ ಮಮೈವಾಜ್ಞೆ ಅಂತ ಭಗವಂತ ಒಂದ್ ಕಡೆ ಹೇಳಿದ್ದಾನೆ. ಈ ಶ್ರುತಿಗಳು ಸ್ಮೃತಿಗಳು ಇದೆಲ್ಲ ನನ್ನ ಆಜ್ಞಾ ರೂಪಗಳು. ಹಾಗಾಗಿ ಅಲ್ಲಿ ಏನ್ ಮಾಡ್ಬೇಕು, ಅಲ್ಲಿ ಸತ್ಯಂ ವದ ಅಂತ ಉಪನಿಷತ್ ಹೇಳ್ತಾ ಇದೆ ಅಂತಂದ್ರೆ ಅದರ ಅರ್ಥ ಏನು, ಭಗವಂತನೇ ಹೇಳ್ತಿದ್ದಾನೆ ನಮಗೆ. ಇನ್ನು ಇದನ್ನು ಮಾಡಬಾರದು, ಇಂತಹದ್ದನ್ನು ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಿದೆ ಅಂತಂದ್ರೆ ಅದು ಶಾಸ್ತ್ರ ಹೇಳ್ತಿರುವುದಲ್ಲ, ಶಾಸ್ತ್ರದ ಮೂಲಕ ಭಗವಂತನೇ ಹೇಳ್ತಾ ಇರುವುದು. ಇದನ್ನು ಭಗವಂತ ಶ್ರುತಿ ಸ್ಮೃತಿ ಮಮೈವಾಜ್ಞೆ ಎಂಬುದಾಗಿ ಹೇಳಿದ್ದಾನೆ. ಅದೇ ರೀತಿ ನಾವು ಲಲಿತಾ ಸಹಸ್ರನಾಮವನ್ನು ಪಠನ ಮಾಡ್ತೀವಿ. ಲಲಿತಾ ಸಹಸ್ರನಾಮದಲ್ಲಿ ಒಂದು ನಾಮ ಏನ್ ಬರುತ್ತೆ? ನಿಜಾಜ್ಞಾರೂಪ ನಿಗಮ ಅಂತ ಒಂದು ನಾಮ ಬರುತ್ತೆ. ನಿಜಾಜ್ಞಾರೂಪ ನಿಗಮ, ಪುಣ್ಯ ಪುಣ್ಯ ಫಲಪ್ರದ ಅಂತ ನಾಮಗಳಿವೆ. ಅಲ್ಲಿ ನಿಜಾಜ್ಞಾರೂಪ ನಿಗಮ, ಅಮ್ಮನವರ ಅಪ್ಪಣೆ. ಈ ಅಂದ್ರೆ ಅಮ್ಮನವರ ಅಂದ್ರೆ ಭಗವಂತ, ಆ ಅಮ್ಮನವರ ಅಪ್ಪಣೆ ಈ ವೇದಶಾಸ್ತ್ರಗಳು. ನಿಗಮ ಅಂತಂದ್ರೆ ವೇದಶಾಸ್ತ್ರಗಳು ಅಂತ, ವೇದಗಳು ಮತ್ತು ಆ ವೇದಗಳನ್ನು ಅನುಸರಿಸಿ ಬಂದಿರುವಂತಹ ಶಾಸ್ತ್ರಗಳು, ಇವುಗಳನ್ನೇ ನಿಗಮಗಳು ಎಂಬುದಾಗಿ ಹೇಳ್ತಾರೆ. ಈ ನಿಗಮಗಳೆಲ್ಲ ಅಮ್ಮನವರ ಆಜ್ಞಾರೂಪಗಳು, ನಿಜಾಜ್ಞಾರೂಪ ನಿಗಮ. ಅದರ ಮುಂದಿನ ನಾಮ ಏನಿದೆ ಅಂತಂದ್ರೆ ಪುಣ್ಯ ಪುಣ್ಯ ಫಲಪ್ರದ ಅಂತ. ಅಲ್ಲಿಗೇನಾಯ್ತು ಅಂತಂದ್ರೆ ಈ ವೇದಗಳೆಲ್ಲ ಅಮ್ಮನವರ ಅಪ್ಪಣೆ ರೂಪಗಳಾಗಿ ಬಂದಿವೆ. ಅವುಗಳಲ್ಲಿ ಹೇಳಿದ ಹಾಗೆ ಪುಣ್ಯವನ್ನು ಯಾರು ಮಾಡ್ತಾರೋ ಅಥವಾ ಪಾಪವನ್ನು ಯಾರು ಮಾಡ್ತಾರೋ ಅವರಿಗೆ ತಕ್ಕಂತಹ ಫಲವನ್ನು ಕೊಡುವುದು ಅಮ್ಮನವರೇ, ಭಗವಂತನೇ. ನಿಜಾಜ್ಞಾರೂಪ ನಿಗಮ, ಪುಣ್ಯ ಪುಣ್ಯ ಫಲಪ್ರದ. ಆ ನಿಗಮಗಳಲ್ಲಿ ಹೇಳಿದಂತೆ ಯಾರು ನಡ್ಕೊಳ್ತಾರೋ, ಯಾವ ರೀತಿಯಾಗಿ ನಡ್ಕೊಳ್ತಾರೋ ಆ ರೀತಿಯಾದಂತಹ ಫಲವನ್ನು ಭಗವಂತ ನಮಗೆ ನೀಡ್ತಾನೆ. ಅದು ಒಳ್ಳೇದಾದ್ರೆ ಒಳ್ಳೇದು, ಕೆಟ್ಟದ್ದಾದ್ರೆ ಕೆಟ್ಟದ್ದು. ಭಗವಂತ ಏನ್ ಮಾಡಿದ್ದಾನೆ? ಈ ಸಮಸ್ತ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ, ಇಷ್ಟು ವಿಸ್ತಾರವಾದಂತಹ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ. ಈ ಒಂದು ಪ್ರಪಂಚದಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನಲ್ಲಲ್ಲಿ ನಮ್ಮ ಪರಿಶ್ರಮದ ಮೂಲಕ ಅದನ್ನು ಪಡ್ಕೊಳ್ಳುವ ಹಾಗೆ ಅಲ್ಲಲ್ಲಿ ನಮಗೆ ಬೇಕಾದನ್ನೆಲ್ಲ ಭಗವಂತ ವ್ಯವಸ್ಥೆ ಮಾಡಿ ಇಟ್ಟಿದ್ದಾನೆ. ಅದನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಒಂದು ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಒಂದು ಬುದ್ಧಿ ಶಕ್ತಿಯನ್ನು, ಶಾರೀರಿಕವಾದಂತಹ ಒಂದು ಶಕ್ತಿಯನ್ನು ಎಲ್ಲದನ್ನು ಸಹ ಭಗವಂತ ನಮಗೆ ಕೊಟ್ಟಿದ್ದಾನೆ. ಎಲ್ಲ ವ್ಯವಸ್ಥೆಗಳನ್ನು ಮಾಡಿಟ್ಟಿದ್ದಾನೆ. ಈಗ ನಮ್ಮ ಕರ್ತವ್ಯ ಏನು ಅಂತಂದ್ರೆ ಆ ವೇದಶಾಸ್ತ್ರಗಳಲ್ಲಿ ಹೇಳಿದಂತೆ ಜೀವನವನ್ನು ನಡೆಸುವುದು ಮತ್ತು ಭಗವಂತ ಏನು ಹೇಳಿದ್ದಾನೋ ಅದನ್ನು ಹಾಗೆ ಅನುಷ್ಠಾನ ಮಾಡುವುದು, ಆಚರಣೆ ಮಾಡುವುದು ಅನ್ನೋದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ. ಇಷ್ಟೆಲ್ಲ ಮಾಡಿ ಭಗವಂತ ನೋಡ್ತಾ ಇರ್ತಾನೆ. ಎಲ್ಲದನ್ನು ಮಾಡಿ ಆಗಿದೆ, ಮಾಡಿಬಿಟ್ಟು ಭಗವಂತ ನೋಡ್ತಾ ಇದ್ದಾನೆ. ಆ ಕೆಲಸಗಳನ್ನು ಮಾಡುವಂತಹ ಒಂದು ಶಕ್ತಿಯನ್ನು ಮಾತ್ರ ಮನುಷ್ಯನಿಗೆ ಕೊಟ್ಬಿಟ್ಟಿದ್ದಾನೆ ಭಗವಂತ, ಅದು ಮನುಷ್ಯನಿಗೆ ಬಿಟ್ಟಿದ್ದಾನೆ ಭಗವಂತ. ಎಲ್ಲವುದನ್ನು ನೋಡ್ತಾ ಇರ್ತಾನೆ. ಯಾರು ಏನ್ ಕೆಲಸವನ್ನು ಮಾಡ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನು ಕೊಡ್ತಾನೆ. ಈಗ ಭಗವಂತ ನಮ್ಮ ಹತ್ರಕ್ಕೆ ಬಂದ್ಬಿಟ್ಟು ನಮ್ಮ ಕೈ ಹಿಡ್ಕೊಂಡು ಹೋಗಿ ಮಾಡಿಸುವುದಿಲ್ಲ. ಇನ್ನು ಎಲ್ಲೋ ಓಡಾಡ್ತಿರುವಾಗ ಭಗವಂತ ನಿಮ್ ಕೈ ಹಿಡ್ಕೊಂಡು ಎಳ್ಕೊಂಡು ಬಂದು ಕೂತ್ಕೋ ರುದ್ರ ಪಾರಾಯಣ ಮಾಡು ಅಂತ ಹೇಳುವುದಿಲ್ಲ.
सात नए सात नए हाई स्पीड कॉरिडोर्स आज बजट में अनाउंस।
ಹಾಗೆ ಯಾವತ್ತೂ ಮಾಡಿಲ್ಲ ದೇವರು.
ಈ ವರ್ಷ ಅದೇ.
ಇಲ್ಲಿ ತನಕ ಭಗವಂತ ಈಶ್ವರ ಬಂದು ಹಾಗೆ ಮಾಡಿದ್ದಿಲ್ಲ.
ಅಥವಾ ಏನಾದ್ರೂ ಒಂದು ತಪ್ಪಾದ ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಮಾಡಬೇಡ ಅಂತ ಹೇಳುವುದಿಲ್ಲ, ಬಂದು ಕೈ ಹಿಡಿದು ನಿಲ್ಲಿಸುವುದಿಲ್ಲ. ಯಾಕಂದ್ರೆ ಹೇಳ್ಬೇಕಾದ್ದೆಲ್ಲ ಹೇಳಾಗಿದೆ, ಅದನ್ನ ಅರ್ಥ ಮಾಡ್ಕೊಂಡು ಅದರಂತೆ ನಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಬುದ್ಧಿಯನ್ನು ಕೊಟ್ಟಾಗಿದೆ, ವಿವೇಕವನ್ನು ಮನುಷ್ಯನಿಗೆ ಕೊಟ್ಟಾಗಿದೆ. ಅಷ್ಟೆಲ್ಲ ಮಾಡಿದ್ಮೇಲೆ ಇನ್ನು ಪುನಃ ಮತ್ತೆ ದೇವರು ಬಂದು ಅದು ಮಾಡು ಇದು ಮಾಡು ಅಂತ ಹೇಳುವುದಿಲ್ಲ, ಹೇಳ್ಬೇಕಾದ್ದನ್ನೆಲ್ಲ ಹೇಳಾಗಿದೆ. ಆದ್ರಿಂದ ಇದನ್ನೆಲ್ಲದನ್ನು ಭಗವಂತ ಅರ್ಪಣೆ ಮಾಡಿದ್ದಾನೆ, ಆ ಬುದ್ಧಿಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಅಷ್ಟು ಮಾಡಿ ಇನ್ನು ಸುಮ್ಮನೆ ನೋಡ್ತಾ ಇರ್ತಾನೆ ಈಶ್ವರ. ನೋಡ್ತಾ ಇರುವುದಂತಂದ್ರೆ ಏನು, ಯಾರು ಏನ್ ಮಾಡ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನು ಈಶ್ವರ ಕೊಡ್ತಾನೆ. ಆದ್ರಿಂದ ಇದನ್ನ ಹಾಗಾಗಿ ಏನ್ ಮಾಡಬೇಕು ಏನ್ ಮಾಡಬಾರದು ಅನ್ನೋದನ್ನೆಲ್ಲ ಭಗವಂತ ಮನುಷ್ಯನಿಗೆ ಬಿಟ್ಟಿದ್ದಾನೆ.
ಸ್ನೇಹಿತರೆ, ಈ ದೇಗುಲ
ಅವನೇನ್ ಮಾಡ್ತಾನೋ ಅದಕ್ಕೆ ತಕ್ಕಂತಹ ಫಲವನ್ನು ಮಾತ್ರ ಈಶ್ವರ ಕೊಡ್ತಾ ಇರ್ತಾನೆ. ಶಂಕರಾಜ್ ಭಗವತ್ಪಾದಾಚಾರ್ಯರು ತಮ್ಮ ಭಾಷ್ಯದಲ್ಲಿ ಒಂದು ಕಡೆ ಹೇಳ್ತಾರೆ, ಈಶ್ವರಸ್ತು ಪರ್ಜನ್ಯವದ್ ದ್ರಷ್ಟವ್ಯ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ಈಶ್ವರನಿಗೆ, ಪರಮಾತ್ಮನಿಗೆ ಒಂದು ಉಪಮಾನವನ್ನು ಶಂಕರರು ಕೊಡ್ತಾರೆ. ಏನ ಉಪಮಾನ ಅಂದ್ರೆ ಪರ್ಜನ್ಯ. ಪರ್ಜನ್ಯ ಅಂದ್ರೆ ಮಳೆ ಅಂತ ಅರ್ಥ. ಮಳೆ ಅಂತಂದ್ರೆ ಏನು? ಆ ಮಳೆಯಿಂದ ನಮಗೆ ಸಿಗುವಂತಹ ನೀರು, ನೀರು ಆ ಮಳೆ ಬಂದು ಮಳೆಯಿಂದ ನೀರು ನಮಗೆ ಸಿಕ್ಕಿದ್ರೆ, ನೀರು ಅನ್ನೋದು ಸಮೃದ್ಧವಾಗಿದ್ರೆ ಆಗ ಕೃಷಿ ಅನ್ನೋದು ಚೆನ್ನಾಗಿ ನಡೆಯುತ್ತೆ. ಈ ಲೋಕದಲ್ಲಿ ಯಾವುದೇ ಒಂದು ಮರ ಬೆಳಿಬೇಕು ಅಂತಂದ್ರೆ ಒಂದು ಬೀಜದಿಂದ ಒಂದು ಅಂಕುರ ಹುಟ್ಟಿ ಅದೊಂದು ದೊಡ್ಡ ಮರವಾಗಿ ಪರಿವರ್ತನೆಯನ್ನು ಹೊಂದಿ ಬೆಳೆದು ಅದರಿಂದ ನಮಗೆ ಫಲ ಸಿಗಬೇಕು ಅಂತಂದ್ರೆ ಅದಕ್ಕೆ ನೀರು ಅನ್ನೋದು ತುಂಬಾ ಅವಶ್ಯಕ. ನೀರಿಗೆ ತುಂಬಾ ಮಹತ್ವಪೂರ್ಣವಾದಂತಹ ಒಂದು ಪಾತ್ರ ಇದೆ ಅದರೊಳಗೆ, ಯಾವುದೇ ಒಂದು ಮರ ಬೆಳಿಬೇಕು ಅಂತಂದ್ರು. ಆದ್ರೆ ನೀರೇನ್ ಮಾಡುತ್ತೆ ಅಂತಂದ್ರೆ ತನ್ನ ಮುಂದೆ ಯಾವ ಬೀಜ ಇದೆಯೋ ಅದರಿಂದ ಆ ಬೀಜದಿಂದ ಯಾವ ಮರ ಬೆಳೆಯುತ್ತೋ ಅದನ್ನು ಬೆಳೆಯುವುದ್ರಲ್ಲಿ ಮಾತ್ರ ಕಾರಣ ಆಗುತ್ತೆ. ಆದ್ರೆ ಯಾವ ಮರ ಬೆಳಿಬೇಕು ಯಾವುದು ಬೇಡ ಅನ್ನೋದಂತಹ ನಿರ್ಣಯ ಆ ಬೀಜವನ್ನು ನೆಟ್ಟುದ್ರ ಯಾರು ನೆಡ್ತಾನೋ ಅವನ ಕೈಯಲ್ಲಿರುತ್ತೆ. ಅದು ಅವನು ಯೋಚನೆ ಮಾಡಬೇಕು. ನಮಗೆ ಇಂಥ ಫಲ ಬೇಕು ಅಂತಂದ್ರೆ ಇಂಥ ಬೀಜವನ್ನು ನೆಡಬೇಕು, ಇಂತಹದ್ದು ಬೇಕು ಅಂದ್ರೆ ಇಂತಹದ್ದನ್ನು ನೆಡಬೇಕು, ಇದು ಬೇಡ ಅಂದ್ರೆ ಅದನ್ನು ನೆಡಬಾರದು ಅನ್ನುವಂತಹ ತೀರ್ಮಾನ ತಿಳುವಳಿಕೆ ಎಲ್ಲವೂ ಸಹ ಇವು ನಮ್ಮದು. ನಾವು ಯಾವ ಬೀಜವನ್ನು ನೆಡ್ತೀವೋ ಅದಕ್ಕೆ ತಕ್ಕಂತಹ ಫಲವು ಫಲವನ್ನು ಆ ನೀರು ನಮಗೆ ಕೊಡುತ್ತೆ. ಅದನ್ನು ಬೆಳೆಸೋದ್ರಲ್ಲಿ ನೀರು ಅನ್ನೋದು ಸಹಾಯ ಮಾಡುತ್ತೆ, ಅದರಿಂದ ನಮಗೆ ಆ ಫಲ ಅನ್ನೋದು ಬರುತ್ತೆ. ಇದನ್ನೇ ಈಶ್ವರ, ಇದನ್ನೇ ಶಂಕರರು ತಮ್ಮ ಭಾಷ್ಯದಲ್ಲಿ ಹೇಳಿದರು. ಈಶ್ವರ ಅನ್ನೋನು ಹೇಗಿರ್ತಾನೆ ಅಂತ ಕೇಳಿದ್ರೆ ಪರ್ಜನ್ಯವತ ಅಂದ್ರೆ ಆ ನೀರಿನ ಹಾಗೆ, ನೀರು ಹೇಗೆ ಕೆಲಸ ಮಾಡುತ್ತೋ ಹಾಗೆ ಈಶ್ವರನು ಕೆಲಸ ಮಾಡ್ತಾನೆ ಅಂತ. ಆದ್ರೆ ಅಲ್ಲಲ್ಲಿ ಹೇಗೆ ಅಸಾಧಾರಣವಾಗಿ ಆಯಾ ಬೀಜ ಪ್ರತ್ಯೇಕವಾಗಿ ಇದು ಇದರ ಬೀಜ, ಹಾಗಿದ್ರೆ ಇದರಿಂದ ಈ ಫಲವೇ ಬರುತ್ತೆ, ಇದು ಇದರ ಬೀಜ, ಇದರಿಂದ ಈ ಫಲವೇ ಬರುತ್ತೆ ಅನ್ನೋದೇನಿರುತ್ತೋ ಅದು ಮಾತ್ರ ನಮ್ಮ ಕೈಯಲ್ಲೇ ಇದೆ.
ಯಾಗಾದಿಗಳಿಗೆ ಭಂಗ ತರುತ್ತಿರುತ್ತಾನೆ. ತನ್ನಂಥ ಪರಾಕ್ರಮಿ ಯಾರೂ ಇಲ್ಲವೆಂದು ಅಹಂಕಾರದಿಂದ ದೇವತೆಗಳಿಗೆ ತೊಂದರೆ ಕೊಡುತ್ತಿರುತ್ತಾನೆ. ಇದರಿಂದ ಕಂಗಾಲಾದ ದೇವಾದಿ ದೇವತೆಗಳು ಈ ವಿಷಯವನ್ನು ಪರಶಿವನಿಗೆ ತಿಳಿಸುತ್ತಾರೆ.
ಯಾರು ನೆಡ್ತಾನೋ ಅವನ ಕೈಯಲ್ಲಿದೆ, ಅದನ್ನು ಅವನೇ ನೋಡ್ಕೊಳ್ಬೇಕು.
ವಿಷಯ ತಿಳಿದ ಪರಶಿವನು ಕೋಪಗೊಂಡು ಖುದ್ದು ತಾನೇ ಆತನನ್ನು ಸಂಹರಿಸಲು ಭೂಲೋಕಕ್ಕೆ ಇಳಿದು ಆತನೊಡನೆ ಹೋರಾಡಲು ನಿಲ್ಲಲಾಗಿ ಆತನ ಪ್ರತಿ ಹನಿ ರಕ್ತವು ಭೂಮಿಯನ್ನು ಸ್ಪರ್ಶಿಸಿದಾಗಲೆಲ್ಲ ಮತ್ತೊಬ್ಬ ಅಂಧಕಾಸುರನು ಹುಟ್ಟಿಕೊಳ್ಳುತ್ತಿರುತ್ತಾನೆ.
ಅವನು ಯಾವುದೋ ಒಂದು ತಪ್ಪಾದಂತಹ ಬೀಜವನ್ನು ನೆಟ್ಟು ಅದರಿಂದ ಅಲ್ಲಿಗೆ ಅದಕ್ಕೆ ನೀರನ್ನು ಹಾಕಿ ಅದರಿಂದ ಮರ ಬಂದು ಅದರಿಂದ ಫಲ ಬಂದು ಅದನ್ನು ನಾವು ತಿಂದು ಅದರಿಂದ ನಮಗೆ ತೊಂದರೆ ಆಯಿತು ಅಂತಂದ್ರೆ ಆಮೇಲೆ ನಾವು ನೀರನ್ನು ನಿಂದನೆ ಮಾಡುವ ಹಾಗಿಲ್ಲ. ನಾವೇನೋ ತಪ್ಪಾದ ಬೀಜವನ್ನು ನೆಟ್ಬಿಟ್ಟು ಆಮೇಲೆ ನೀರನ್ನು ನಿಂದನೆ ಮಾಡ್ತೀವಿ ಅಂತಂದ್ರೆ ನಾನು ಸರಿ ನಾನು ನೆಟ್ಟಿದ್ದಾಯ್ತು, ನೀರ್ ಮಾ ನೀರ್ ಅದನ್ನ ಯಾಕೆ ಬೆಳೆಸ್ಬೇಕಿತ್ತು ಅಂತ ಕೇಳಕ್ಕಾಗುದಿಲ್ಲ.
ಕಂಗಾಲಾದ ಪರಶಿವನು ಹೀಗೆ ಪ್ರತಿ ಹನಿ ರಕ್ತದಿಂದ ಸೃಷ್ಟಿಗೊಂಡ ಸಾವಿರಾರು ಅಸುರರನ್ನು ಹೇಗೆ ಸಂಹಾರ ಮಾಡಲಿ, ಇದಕ್ಕೆ ಉಪಾಯವೇನು ಎಂದು ಚಿಂತೆ ಮಾಡಲಾರಂಭಿಸುತ್ತಾನೆ.
ಯಾಕೆ ಅಂತಂದ್ರೆ ನೀರಿನ ಪಾತ್ರ ಏನು, ನೀರಿನ ವಿಷಯ ಏನು, ಅದರ ಒಂದು ಇದರಲ್ಲಿ ಪಾತ್ರ ಏನು ಅಂತಂದ್ರೆ ನಾವು ಏನು ಹಾಕ್ತೀವೋ ಅದನ್ನು ಬೆಳೆಸುವುದು ನೀರಿನ ಕೆಲಸ.
ಇದನ್ನೆಲ್ಲ ಗಮನಿಸಿದ ಪಾರ್ವತೀದೇವಿಯು ನಾರದ ಮುನಿಗಳ ಸಲಹೆಯಂತೆ ದೇವಾದಿ ದೇವತೆಗಳ ಅಂಶದಿಂದ ಸಪ್ತಮಾತೃಕೆಯರನ್ನು ಸೃಷ್ಟಿಸಲು ಮುಂದಾಗುತ್ತಾಳೆ.
ಅದೇ ತರ ಈಶ್ವರ, ನಾವು ಏನು ಕೆಲಸ ಮಾಡ್ತೀವೋ ಅದರ ಫಲವನ್ನು ಕೊಡುವುದೇ ಈಶ್ವರನ ಕೆಲಸ. ಅದರ ಫಲವನ್ನು ಈಶ್ವರ ಕೊಡ್ತಾ ಇರ್ತಾನೆ.
ಬ್ರಹ್ಮನ ಶಕ್ತಿರೂಪವಾಗಿ ಬ್ರಾಹ್ಮಿಣಿ, ಈಶ್ವರನ ಶಕ್ತಿರೂಪವಾಗಿ ಮಾಹೇಶ್ವರಿ, ಸುಬ್ರಹ್ಮಣ್ಯನ ಶಕ್ತಿರೂಪವಾಗಿ ಕೌಮಾರಿ, ವಿಷ್ಣುವಿನ ಶಕ್ತಿರೂಪವಾಗಿ ವೈಷ್ಣವಿ, ವಾರಾಹರೂಪಿ ಶಕ್ತಿರೂಪವಾಗಿ ವಾರಾಹಿ, ಇಂದ್ರನ ಶಕ್ತಿರೂಪವಾಗಿ ಇಂದ್ರಾಣಿಯನ್ನು ಮತ್ತು ಪಾರ್ವತಿಯ ಶಕ್ತಿರೂಪವಾಗಿ ಸ್ವಯಂ ಚಾಮುಂಡಿಯನ್ನೇ ಸೃಷ್ಟಿಸಿ ಅಂಧಕಾಸುರನನ್ನು ಸದೆಬಡಿಯಲು ಕಳುಹಿಸುತ್ತಾರೆ.
ಅಲ್ಲಿ ಹೇಗೆ ನಾವು ಯಾವ ಬೀಜವನ್ನು ನೆಡಬೇಕು ಯಾವುದನ್ನು ನೆಡಬಾರದು ಅನ್ನೋದನ್ನ ಎಲ್ಲಿಂದ ತಿಳ್ಕೊಳ್ಬೇಕು ಅಂದ್ರೆ, ಯಾರು ಕೃಷಿಕರಾಗಿರ್ತಾರೋ ಆ ಕೃಷಿಗೆ ಅಂತಲೇ ಒಂದು ಶಾಸ್ತ್ರ ಇದೆ. ಇಂತಹ ಬೀಜವನ್ನು ನೆಟ್ಟಿದಾಗ ಇಷ್ಟು ದಿವಸಗಳಲ್ಲಿ ಫಲ ಬರುತ್ತೆ, ಅದನ್ನು ಇದಕ್ಕೆ ಇಷ್ಟು ನೀರು ಬೇಕಾಗುತ್ತೆ, ಈ ತರ ಇದನ್ನು ಅದರ ವ್ಯವಸಾಯವನ್ನು ಹೀಗೆ ಮಾಡಬೇಕಾಗುತ್ತೆ, ಅದಕ್ಕೆ ಇಷ್ಟು ವರ್ಷಗಳಲ್ಲಿ ಫಲ ಬರುತ್ತೆ ಅಂತ ಅದಕ್ಕೊಂದು ಶಾಸ್ತ್ರ ಇದೆ.
ಈ ಸಪ್ತಮಾತೃಕೆಯರು ಪರಶಿವನೊಡನೆ ನಿಂತು ಕಾದಾಡಲಾಗಿ ತಮ್ಮೆಲ್ಲರ ನಾಲಿಗೆಯನ್ನು ಚಾಚಿ ಹಾಸಿಗೆಯಂತೆ ಮಾಡಿ ಅಂಧಕಾಸುರನ ಒಂದು ಹನಿ ರಕ್ತವೂ ಸಹ ಭೂಮಿಗೆ ತಾಗದ ಹಾಗೆ ಮಾಡುತ್ತಾರೆ.
ಇಲ್ಲೂ ಒಂದು ಶಾಸ್ತ್ರ ಇದೆ, ಜೀವನಕ್ಕೂ ಒಂದು ಶಾಸ್ತ್ರ ಅನ್ನೋದಿದೆ. ಅಲ್ಲಿ ಹೇಗೆ ಆ ಕೃಷಿ ಅಂತ ಒಂದು ಶಾಸ್ತ್ರ ಇದೆಯೋ ಇಲ್ಲಿ ಜೀವನಕ್ಕೂ ಸಹ ಕರ್ಮಗಳಿಗೂ ಇದೇ ತರ ಒಂದು ಶಾಸ್ತ್ರ ಇದೆ.
ನೋಡ ನೋಡುತ್ತಲೇ ಅಂಧಕಾಸುರನು ಪರಶಿವನ ತ್ರಿಶೂಲದ ಹೊಡೆತಕ್ಕೆ ಸಿಕ್ಕಿ ಅಸುನೀಗುತ್ತಾನೆ.
ಯಾವ ಕರ್ಮವನ್ನು ಮಾಡಿದ್ರೆ ಯಾವ ಫಲ ಬರುತ್ತೆ, ಎಷ್ಟು ಕಾಲದಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದಕ್ಕೂ ಒಂದು ಶಾಸ್ತ್ರ ಇದೆ.
ಇದರಿಂದ ನಿಟ್ಟುಸಿರು ಬಿಟ್ಟ ದೇವಾದಿ
ಇಲ್ಲಿ ಅಲ್ಲಿ ಹೇಗೆ ತಪ್ಪಾದ ಬೀಜವನ್ನು ನೆಟ್ಟರೆ ತಪ್ಪಾದ ಫಲ ಬರುತ್ತೋ, ಇಲ್ಲೂ ಸಹ ತಪ್ಪಾದ ಕೆಲಸವನ್ನು ಮಾಡಿದ್ರೆ ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಮಾಡಿದ್ರೆ ಆ ಫಲ ಅನ್ನೋದು ಬರುತ್ತೆ. ಅಲ್ಲಿ ಹೇಗೆ ಯಾವ ಫಲವನ್ನು ಯಾವ ಬೀಜವನ್ನು ನೆಟ್ಟರೂ ಅದರ ಫಲ ಬರುವುದರಲ್ಲಿ ನೀರು ಅನ್ನೋದು ಹೇಗೆ ಕಾರಣವಾಗಿರುತ್ತೋ, ಇಲ್ಲೂ ಸಹ ಯಾವ ಕರ್ಮವನ್ನು ಮಾಡಿದ್ರು ಅದು ಒಳ್ಳೇದೋ ಕೆಟ್ಟದೋ ಯಾವ್ದು ಬೇಕಾದ್ರೂ ಆಗ್ಲಿ, ಯಾವ ಕರ್ಮವನ್ನು ಮಾಡಿದ್ರು ಅದರ ಫಲ ನಮಗೆ ಈಶ್ವರನಿಂದ ಪ್ರಾಪ್ತ ಆಗುತ್ತೆ. ಎಲ್ಲದನ್ನೂ ಈಶ್ವರನೇ ಕೊಡ್ತಾನೆ. ಅದಕ್ಕೆ ತುಂಬಾ ಜನ ಒಂದು ಮಾತನ್ನು ಕೇಳಿರ್ತೀರಿ, ಏನು ಅಂತಂದ್ರೆ ಈಶ್ವರ ಆಜ್ಞೆ ಇಲ್ಲದೆ ಏನು ನಡೆಯುವುದಿಲ್ಲ, ಈಶ್ವರ ಸಂಕಲ್ಪ ಇಲ್ಲದೆ ಏನು ನಡೆಯುವುದಿಲ್ಲ, ಏನು ನಡೆಯುವುದಿಲ್ಲ ಅಂತ ದೊಡ್ಡವರು ಹೇಳ್ತಾ ಇರ್ತಾರೆ ಪ್ರವಚನಗಳಲ್ಲಿ, ಅದರಲ್ಲೆಲ್ಲ ದೊಡ್ಡವರು ಹೇಳ್ತಾ ಇರ್ತಾರೆ. ಈ ಮಾತನ್ನು ತುಂಬಾ ಜನ ಕೇಳಿರ್ತೀರಿ. ಅದು ಒಂಥರ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ರೆ ಈ ಮಾತು.